ಜೈನ್ ವಿಶ್ವವಿದ್ಯಾಲಯ, ಜೈನ್ ಸ್ಕೂಲ್ ಆಫ್ ಡಿಸೈನ್ ಮತ್ತು ಶಾಂತಾಮಣಿ ಕಲಾಕೇಂದ್ರದ ಸಹಯೋಗದೊಂದಿಗೆ ಕಲೆಯ ಪರಿವರ್ತಕ ಶಕ್ತಿಯನ್ನು ಕೊಂಡಾಡುವ ಒಂದು ಅದ್ಭುತ ಉಪಕ್ರಮವಾದ ಜೆಯು ಎರಡ್ ಸಾವಿರದ ಇಪ್ಪತ್ನಾಲ್ಕು ರಾಷ್ಟ್ರೀಯ ಕಲಾ ಪ್ರದರ್ಶನ ಮತ್ತು ಶಿಬಿರವನ್ನು ಯಶಸ್ವಿಯಾಗಿ ಪ್ರಾರಂಭಿಸಿದೆ. ಭಾರತದ ವಿವಿಧ ಮೂಲೆಗಳಿಂದ ಅರವತ್ತು ಕಲಾವಿದರನ್ನು ಒಟ್ಟುಗೂಡಿಸುವ ಈ ಕಾರ್ಯಕ್ರಮವು ಮೂರು ದಿನಗಳ ಕಲಾತ್ಮಕ ತಲ್ಲೀನತೆಯ ಉದ್ದಕ್ಕೂ ನೂರು ವಿಶಿಷ್ಟ ಕಲಾ ಪ್ರಕಾರಗಳು ಮತ್ತು ಹಲವಾರು ಲೈವ್ ಕಲಾ ಪ್ರದರ್ಶನಗಳನ್ನು ಒಳಗೊಂಡಿರುತ್ತದೆ. ಕರ್ನಾಟಕದ ವಿಷಯಾಧಾರಿತ ಗಮನವು ಸಮುದಾಯಗಳನ್ನು ಒಂದುಗೂಡಿಸುವಲ್ಲಿ ಮತ್ತು ಸಾಂಸ್ಕೃತಿಕ ಮತ್ತು ಆರ್ಥಿಕ ಅಭಿವೃದ್ಧಿಯನ್ನು ಉತ್ತೇಜಿಸುವಲ್ಲಿ ಕಲೆಯ ಪಾತ್ರವನ್ನು ಒತ್ತಿ ಹೇಳುತ್ತದೆ. ಇವೆಂಟ್ನ ಮೊದಲ ದಿನವು ಮುಂಬೈನ ಖ್ಯಾತ ಕಲಾವಿದರಾದ ಶ್ರೀ ವಿಜಯ್ ಅಚ್ರೇಕರ್ ಅವರಂತಹ ಗಣ್ಯರಿಂದ ಅಲಂಕರಿಸಲ್ಪಟ್ಟಿತ್ತು. ಶ್ರೀ ಕೃಷ್ಣ ಶೆಟ್ಟಿ, ಬೆಂಗಳೂರಿನ ಖ್ಯಾತ ಕಲಾವಿದರು, ಶ್ರೀ ಶ್ರೀನಿವಾಸಲು ಐಎಫ್ಎಸ್ ಆಯುಕ್ತರು, ಆಯುಷ್ ಇಲಾಖೆ ಮತ್ತು ಶ್ರೀ ಪಾಸಾ ಕುಮಾರ್, ಹಿರಿಯ ಕಲಾವಿದರು ಮತ್ತು ಅಧ್ಯಕ್ಷರು, ಕರ್ನಾಟಕ ಲಲಿತಕಲಾ ಅಕಾಡೆಮಿ. ಉಪಕ್ರಮದ ಉದ್ದೇಶವನ್ನು ಎತ್ತಿ ತೋರಿಸುತ್ತಾ Jain Deemed to be University ಕುಲಪತಿ ಡಾಕ್ಟರ್ ಚಂದ್ರರಾಜ್ ರಾಯ್ಚಂದ್ ಹೇಳಿದರು. ಈ ಉಪಕ್ರಮವು ಕಲೆ, ಸಮಾಜ ಮತ್ತು ಆರ್ಥಿಕ ಬೆಳವಣಿಗೆಯ ನಡುವಿನ ಸಂಬಂಧವನ್ನು ಬಲಪಡಿಸುವಲ್ಲಿ ಮಹತ್ವದ ಹೆಜ್ಜೆಯನ್ನು ಸೂಚಿಸುತ್ತದೆ ಮತ್ತು ಜೈನ್ ವಿಶ್ವವಿದ್ಯಾಲಯವನ್ನು ದಾರಿದೀಪವಾಗಿ ಸ್ಥಾಪಿಸುತ್ತದೆ. ಸಾಂಸ್ಕೃತಿಕ ನಾವೀನ್ಯತೆ. ಶಾಂತಾಮಣಿ ಕಲಾ ಕೇಂದ್ರದ ಕಲೆ ಮತ್ತು ವಿನ್ಯಾಸದ ಡೀನ್ ಅವಿನಾಶ್ ಡಿ ಕೇಟ್ ಮಾತನಾಡಿ, ಜೆಯು ಎರಡ್ ಸಾವಿರದ ಇಪ್ಪತ್ನಾಲ್ಕು ರಾಷ್ಟ್ರೀಯ ಕಲಾ ಪ್ರದರ್ಶನ ಮತ್ತು ಶಿಬಿರವು ಸೃಜನಶೀಲತೆಯನ್ನು ಬೆಳೆಸುವ ನಮ್ಮ ಬದ್ಧತೆಯ ಮೈಲಿಗಲ್ಲು. ಕರ್ನಾಟಕದ ಶ್ರೀಮಂತ ಕಲಾತ್ಮಕ ಪರಂಪರೆಯನ್ನು ಪ್ರದರ್ಶಿಸುವ ಮೂಲಕ ಮತ್ತು ಈಶಾನ್ಯದ ಭಾಗವಹಿಸುವವರನ್ನು ಒಳಗೊಂಡಂತೆ ನಾವು ಭಾರತದ ಸಾಂಸ್ಕೃತಿಕ ವೈವಿಧ್ಯತೆ ಮತ್ತು ಕಲಾತ್ಮಕ ತೇಜಸ್ಸನ್ನು ಆಚರಿಸುತ್ತೇವೆ. ಶಿಬಿರವನ್ನು ಉದ್ಘಾಟಿಸಿ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ಕಲಾವಿದ ಹಾಗೂ ಕೇಂದ್ರ ಲಲಿತಕಲಾ ಅಕಾಡೆಮಿ ನವದೆಹಲಿಯ ಮಾಜಿ ಅಧ್ಯಕ್ಷರಾದ ಶ್ರೀ ಎಸ್ ಕೃಷ್ಣ ಶೆಟ್ಟಿ ಅವರು ಏಕತೆಯನ್ನು ಬೆಳೆಸುವಲ್ಲಿ ಮತ್ತು ಸಮಾಜದ ವಿಭಜನೆಗಳನ್ನು ಕಡಿಮೆ ಮಾಡುವಲ್ಲಿ ಕಲೆಯ ಪರಿವರ್ತಕ ಶಕ್ತಿಯನ್ನು ಒತ್ತಿ ಹೇಳಿದರು. ವಿದ್ಯಾರ್ಥಿಗಳು ತಮ್ಮ ಭಾವನೆಗಳನ್ನು ವ್ಯಕ್ತಪಡಿಸಲು ಮತ್ತು ಅವರ ಸೃಜನಶೀಲತೆಯನ್ನು ಪ್ರದರ್ಶಿಸಲು ತಮ್ಮ ಸಹಜವಾದ ಕಲಾ ಪ್ರತಿಭೆಯನ್ನು ಬಳಸಿಕೊಳ್ಳುವ ಮಹತ್ವವನ್ನು ಅವರು ಎತ್ತಿ ತೋರಿಸಿದರು.
नमस्कार, मैं doctor Avinash Kate, dean Shantamani Kala Kendra, Jain deemed to be university. J U two zero two four national art and camp का आयोजन हम आज यहाँ पे करने वाले हैं। इस कैंप में संपूर्ण भारत से पचास आर्टिस्ट यहाँ पे आए हैं। वो यहाँ आने के बाद अपना जो कलाकृति है उसको भी यहाँ के बेंगलोर के जो आए हुए गेस्ट है, कलाकार है, उनके सामने प्रस्तुति करेंगे। ये तीन दिन यहाँ रहेंगे और उनकी जो संस्कृति है, जो संस्कार है, वो अपने कैनवास के ऊपर अपने तुलिका से, ब्रश से निखारेंगे, जिससे एक समाज को एक संदेश देना है उन लोगों को कि कला के माध्यम से भी हम लोग सब एकजुट हो सकते हैं। तो इसी प्रावधान को ध्यान में रखते हुए जैन यूनिवर्सिटी ने यह कैंप निःशुल्क सबके लिए रखा है। हम इस तरह से हमेशा प्रोग्राम करते रहते हैं। तो सभी का मैं, जो भी कलाकार यहाँ आए हैं और जो बेंगलोर के कलाकारों ने उनको प्रोत्साहित किया है, उनका सभी का मैं बहुत बहुत दिलो जान से धन्यवाद देता हूँ। उसके साथ जो हमारे चांसलर चेयरमैन सर है डॉक्टर चेंद्राज रॉयचंद जी, उनका भी मैं बहुत बहुत धन्यवाद देता हूँ, क्योंकि वो हमेशा इस तरह से प्रोग्राम के लिए एजुकेशन के साथ कला को भी हमेशा सपोर्ट करते हैं। मैं उन सभी का बहुत बहुत धन्यवाद देता हूँ। Thank you very much.
ಅನ್ನೋದು ಜೀವನದಲ್ಲಿ ತುಂಬ ಮುಖ್ಯ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ, ಇವತ್ತಿನ ದೇಶದ ಪರಿಸ್ಥಿತಿ ನೋಡಿದ್ರೆ ನಮ್ಮಲ್ಲಿ ಎಲ್ಲೋ ಎಲ್ಲ ಸೆನ್ಸಿಬಿಲಿಟೀಸ್ನೆಲ್ಲ ಕಳ್ಕೊಳ್ತಾ ಇದ್ದೇವೆ ಅನ್ನೋಂಥ ಭಯ ಇದೆ ಈಗ ನಮಗೆ. ನಿಮಗೆ ನಿಜವಾಗ್ಲೂ ಒಬ್ಬ ನಾಗರಿಕ ಪ್ರಜೆ ಆಗಬೇಕಾದ್ರೆ, ನಿಮ್ಮಲ್ಲಿ ಒಂದು ಸಂಸ್ಕಾರ ಮೂಡಿಸ್ಕೋಬೇಕಾದ್ರೆ ಕಲೆ ತುಂಬ ಮುಖ್ಯವಾದ ಪಾತ್ರವನ್ನು ವಹಿಸುತ್ತೆ. ನಿಮಗೆ ಕಲೆ ಏನು ಹೇಳ್ಕೊಡುತ್ತೆ ಅಂತ ಹೇಳಿದ್ರೆ, ಮನುಷ್ಯನಾಗೋದನ್ನು ಹೇಳ್ಕೊಡುತ್ತೆ, ಮತ್ತು ಒಂದು ಸಮಾಜದಲ್ಲಿ ನೀವು ಹೇಗೆ ಬದುಕಬೇಕು ಅಂತ ಹೇಳ್ಕೊಡುತ್ತೆ. ಅದು ನಿಮಗೆ ಒಂದು ಸಾಂತ್ವನವನ್ನು ಕೊಡುತ್ತೆ ಮತ್ತು ಸಮಾಜವನ್ನು ನಿಮ್ಮದಾಗಿಸುತ್ತೆ. ಸಾಮಾನ್ಯವಾಗಿ ಏನಾಗುತ್ತೆ ಅಂತ ಹೇಳಿದ್ರೆ, ಒಂದು ಈ ರೂಡ್ ಆ್ಯಕ್ಟಿವಿಟೀಸ್ ಇರುತ್ತಲ್ಲ ನಮ್ಮಲ್ಲಿ, ಆ ರೂಡ್ ಆ್ಯಕ್ಟಿವಿಟೀಸ್ನೆಲ್ಲ ಅದು ಶಾಂತವಾಗಿ ಮಾಡಿಸಿ ಮತ್ತು ಮೋಸ್ಟ್ ಕ್ರಿಯೇಟಿವ್ ಕ್ರಿಯೇಟಿವ್ ಆಗಿ ಯೋಚನೆ ಮಾಡೋಂಥ ಒಂದು ಗುಣವನ್ನು ಎಲ್ಲ ಕಲೆಗಳು ಕೊಡುತ್ತೆ. ಎಲ್ಲ ಲಲಿತ ಕಲೆಗಳು ಇರೋದೇ ಅದಕ್ಕೆ.
ಚಿತ್ರಕಲೆ ಸೇರಿದಂತೆ ಉಳಿದ ಕಲೆಗಳ ಚಟುವಟಿಕೆಗಳು ನಡಿಬೇಕು. ಇವತ್ತು ಜೈನ್ ಡೀಮ್ಡ್ ಯೂನಿವರ್ಸಿಟಿಯವರು ಈ ಒಂದು ದೇಶದ ಮಟ್ಟದ ಒಂದು ಕ್ಯಾಂಪನ್ನು ಮಾಡೋದ್ರ ಮೂಲಕ, ನ್ಯಾಷನಲ್ ಪೇಂಟರ್ಸ್ ಕ್ಯಾಂಪ್ ಮಾಡೋದ್ರ ಮೂಲಕ ಈ ಬಗೆಯ ಚಟುವಟಿಕೆಗಳಿಗೆ ಮುಂದಾಗಿದ್ದಾರೆ. ಅದಕ್ಕೆ ನಾನು ಅವರನ್ನು ಅಭಿನಂದಿಸ್ತೇನೆ. ಯಾಕಂದರೆ ದೇಶದ ಹಲವು ಕಡೆಗಳಿಂದ ಇಲ್ಲಿ ಕಲಾವಿದರು ಬಂದುಬಿಟ್ಟು ತಮ್ಮ ಕಲಾಕೃತಿಗಳನ್ನು ರಚನೆ ಮಾಡ್ತಾರೆ. ಆ ಕಲಾಕೃತಿಗಳನ್ನು ಈ ಕಾಲೇಜಿಗೆ ಕೊಡುಗೆಯಾಗಿ ಕೊಡ್ತಾರೆ. ತನ್ಮೂಲಕ ಈ ಕಾಲೇಜಿನ ಕಲಾ ಸಂಪತ್ತು ಕೂಡ ಬೆಳೀತದೆ. ಇಲ್ಲಿರುವಂಥ ವಾತಾವರಣ, ಆ್ಯಂಬಿಯನ್ಸ್ ಅಂತಲೇ ಹೇಳ್ತೇವೆ, ಅದರ ಬೆಳವಣಿಗೆ ಆಗ್ತದೆ.
ಒಟ್ಟಾರೆಯಾಗಿ ಈ ಬಗೆಯ ಕಲಾಕೃತಿಗಳು ನಮ್ಮ ಸುತ್ತಮುತ್ತ ಇರೋದರಿಂದ ನಮ್ಮ ಮನಸ್ಸು ಕೂಡ ಸಕಾರಾತ್ಮಕವಾಗಿ ಬೆಳವಣಿಗೆ ಆಗುತ್ತೆ ಅಂತ ನಾನಾದರೂ ಭಾವಿಸ್ತೇನೆ.
मुझे जो जैन यूनिवर्सिटी ने बुलाया एज अ चीफ गेस्ट करके, मैं एक सीनियर आर्टिस्ट हूँ। बहुत अ, मैं, मेरा जो भी एक्सपीरियंस है वो चाहते हैं, क्योंकि वहाँ बहुत सारे आसाम से स्टूडेंट आए, जैसे सर ने मुझे इन पहले इंफॉर्मेशन दी थी कि इस तरह से स्टूडेंट यानी जो भी आर्टिस्ट आने वाले हैं तो उनके सामने आपका जो भी एक्सपीरियंस है वो मुझे शेयर करना है। तो मैं जैन यूनिट उनके ये जो भी प्रोग्राम उन्होंने रखा है उसके लिए मैं उनको धन्यवाद देता हूँ।